Hi, hello, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಹೋಪ್ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಥರ ರವೆ ರೊಟ್ಟಿ ಹೆಂಗೆ ಮಾಡೋದು, ಇದಕ್ಕೆ ಏನೇನು ಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ಬನ್ನಿ. 3 ಈರುಳ್ಳಿ, 1 ಕ್ಯಾರೆಟು, 8 ಮೆಣಸಿನ್ಕಾಯಿ, 2 ಲೋಟ ರವೆ ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಜೀರಿಗೆ, 2 ಟೇಬಲ್ ಸ್ಪೂನ್ ಕಡಲೆಬೇಳೆ, ಸ್ವಲ್ಪ ಕಾಯಿ ತುರಿ. ನಾನಿಲ್ಲಿ ಪಾಲಾಕು, ಕೊತ್ತಂಬರಿ, ಕರಿಬೇವು, ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಈ ಥರ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಮೆಣಸಿನ್ಕಾಯಿನ ತುಂಬ ಚಿಕ್ಕದಾಗಿ ಕಟ್ ಮಾಡ್ಬೋದು. ನಾನು ಮೀಡಿಯಮಲ್ಲಿ ಕಟ್ ಮಾಡಿದ್ದೀನಿ, ಯಾಕೆಂದರೆ ಖಾರ ಇದ್ದರೆ ಮಕ್ಕಳು ತಿನ್ನಲ್ಲ ಅಂತ. ಈ ಥರ ಕ್ಯಾರೆಟ್ ತುರ್ಕೋಬೇಕು ನೋಡಿ, ಈ ಥರ ಕಂಪ್ಲೀಟಾಗಿ 1 ಕ್ಯಾರೆಟ್ ತುರ್ಕೊಬೇಕು. ನೆಕ್ಸ್ಟು ಸೊಪ್ಪುಗಳನ್ನೆಲ್ಲ ನಾನು ಈ ಥರ ತೊಳೆದು ಹೆಚ್ಚಿ ಇಟ್ಟಿದ್ದೀನಿ. ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಪಾಲಕ್ ಸೊಪ್ಪು, ಇಷ್ಟು ಸೊಪ್ಪನ್ನ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಮಾತ್ರ ಒಂದು 15ರಿಂದ 20 ಎಲೆ ಹಾಕಿ, ತುಂಬ ಜಾಸ್ತಿ ಹಾಕಬೇಡಿ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಎಲ್ಲ ಥರ ಸೊಪ್ಪನ್ನು ಹೆಚ್ಕೊಳ್ಳಿ. ನಾನಿಲ್ಲಿ 2 ಲೋಟ ರವೆ ತೊಗೊಂಡಿದ್ದೀನಿ. ನಾನು ಬಳಸ್ತಿರೋದು ಮಾಮೂಲಿ ಉಪ್ಪಿಟ್ಟಿನ ರವೆನೇ. ಇಲ್ಲಿ 1 ಟೇಬಲ್ ಸ್ಪೂನ್ ಜೀರಿಗೆ, 2 ಟೇಬಲ್ ಸ್ಪೂನ್ ಕಡಲೆಬೇಳೆ, ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ನಾನು ಇವಾಗ ಒಂದು ಬೇಷನ್ ತೊಗೊಂಡು ಅದಕ್ಕೆ ರವೆ ಹಾಕ್ತಾಯಿದ್ದೀನಿ. ನಾನು ತೊಗೊಂಡಿರೋ 2 ಲೋಟ ಉಪ್ಪಿಟ್ಟಿನ ರವೆನ ಹಾಕ್ಕೊತಾ ಇದ್ದೀನಿ. ನೀವು ಮಾಮೂಲಿ ಇದೇ ರವೆಲೇ ಮಾಡ್ಬೋದು. ನಂತರ ಇದಕ್ಕೇ ಈರುಳ್ಳಿ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರೋದು, ಮೆಣಸಿನ್ಕಾಯಿ ಎಲ್ಲ ಹೆಚ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದನ್ನೆಲ್ಲ ಹಾಕ್ಕೊಳ್ಳೋಣ. ನೆಕ್ಸ್ಟು ಕ್ಯಾರೆಟ್ ತುರಿನೂ ಇದಕ್ಕೆ ಹಾಕ್ಕೊಬೇಕು. ಎಲ್ಲದನ್ನು ಇದಕ್ಕೆ ಹಾಕ್ಕೊಬೇಕು ಒಟ್ಟಿಗೆನೆ. ನೆಕ್ಸ್ಟು ಕಡಲೆಬೇಳೆ, ಜೀರಿಗೆ, ಸ್ವಲ್ಪ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ನಾನು ಕಾಯಿ ತುರಿನ ಸ್ವಲ್ಪ ಒಂದು ಕಾಯಲ್ಲಿ ಕಾಲು ಭಾಗ, ಒಂದು ಕಾಯಲ್ಲಿ ಕಾಲು ಭಾಗ ಅಷ್ಟೇ ಹಾಕ್ಕೊಬೇಕು, ಜಾಸ್ತಿ ಹಾಕ್ಬಾರ್ದು ತೀರಾ. ನೆಕ್ಸ್ಟು ಸೊಪ್ಪನ್ನ ಹೆಚ್ಕೊಂಡಿದ್ದೀನಲ್ಲ ಸಣ್ಣ ಸಣ್ಣದಾಗಿ, ಆ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ ಇದಕ್ಕೇ. ಎಲ್ಲ ಥರ ಸೊಪ್ಪನ್ನು ನಾನು ತೋರಿಸಿದ್ನಲ್ಲ, ಆ ಥರ ಎಲ್ಲ ಸೊಪ್ಪನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ನಮಗೆ ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪು ಹಾಕ್ಕೊಬೇಕು ಇದಕ್ಕೆ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟ್ ಫಸ್ಟ್ ಒಂದ್ಸಲ ಹಾಗೆ ನೀರು ಹಾಕ್ತಲೇ ಹಾಗೆ ಒಂದು ಸಲ ಕಲಸಿ, ಇದೆಲ್ಲ ಫುಲ್ ಮಿಕ್ಸ್ ಆಗೋ ಥರ, ಉಪ್ಪೆಲ್ಲ ಹಾಕಿರ್ತೀವಲ್ಲ ಮಿಕ್ಸ್ ಆಗೋ ಥರ ಕಲಸಿ, ಆಮೇಲೆ ಸ್ವಲ್ಪ ನೀರು ಹಾಕಿ, ನೀರು ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸಲ ನೀಟಾಗಿ ಕಲಿಸ್ಬೇಕು. ನೀರನ್ನ ಫುಲ್ ಒಂದೇ ಸಲ ಹಾಕಬೇಡಿ, ನೋಡಿಕೊಂಡು ಹಾಕಿ. ತುಂಬ ಅದೊಂದು ಸ್ವಲ್ಪ ನೆನೆಯಂಗಿದ್ರೆ ಸಾಕು. ಅದು ನಾವು ಹಾಕಿರೋದು ರವೆ ಏನೇನು ಹಾಕಿದ್ದೀವಿ ಅದಕ್ಕೆಲ್ಲ ಸ್ವಲ್ಪ ನೆನೆಯಂಗಿದ್ರೆ ಸಾಕು. ರವೆ ಜಾಸ್ತಿ ನೆನಿಬೇಕು, ಹಂಗೆ ಅದಕ್ಕೋಸ್ಕರ ಸ್ವಲ್ಪ ನೀರು ತಗೊಳುತ್ತೆ. ಯಾಕೆಂದರೆ ರವೆಗೆ ನೀರು ಬೇಕು ಜಾಸ್ತಿ ಸ್ವಲ್ಪ. ಆ ಥರ ಫುಲ್ಲು ಹಾಕ್ಬಿಟ್ಟು ಮುಚ್ಚಿ ಇಡಬೇಕು. ಒಂದು 10 ಮಿನಿಟ್ಸ್ ಈ ಥರ ಮುಚ್ಚಿಟ್ರೆ ಸಾಕು. ಒಂದು 10 ಮಿನಿಟ್ಸ್ ಆದರೆ ಸ್ವಲ್ಪ ನೆನ್ಕೊಳುತ್ತೆ ಸಾಕು. ಇವಾಗ 10 ಮಿನಿಟ್ಸ್ ಆಗಿದೆ. ಈಗ ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಈ ಥರ, ನೋಡಿ ಈ ಥರ ನೆಂದಿದೆ. ಸಾಕು, ಈ ಥರ ನೆಂದರೆ ಸಾಕು. ನಾವು ತುಂಬ ಹೊತ್ತು ಬಿಟ್ಟರು ನೀರು ಒಡೆಯುತ್ತೆ, ಯಾಕೆಂದರೆ ಈರುಳ್ಳಿ ಹಾಕಿರ್ತೀವಲ್ಲ, ನೀರು ಒಡೆದ್ಬಿಡುತ್ತೆ. ಜಾಸ್ತಿ ಹೊತ್ತು ಬಿಡಬಾರ್ದು, ಒಂದು ಕಾಲು ಗಂಟೆ ಮ್ಯಾಕ್ಸಿಮಮ್ ಅಷ್ಟೇ, ಅಷ್ಟು ಬಿಡಬೇಕು. ನಾನಿವಾಗ ಹೆಂಚು ಮೇಲೆ ಹಾಕ್ಕೊತಾ ಇದ್ದೀನಿ. ಹೆಂಚು ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹೆಂಚು ಮೇಲೆ ತೊಟ್ತೀವಿ ನಾವು. ಕೆಲವೊಬ್ಬರು ಬಾಳೆದೆಲೆ ಕವರೆಲ್ಲ ಯೂಸ್ ಮಾಡ್ತಾರೆ. ನೀವು ಬೇಕಾದ್ರೆ ಹೆಂಚು ಮೇಲೆ ತೊಟ್ಟಕ್ಕೆ ಬರಲ್ಲ, ಫಸ್ಟ್ ಟೈಮ್ ಮಾಡ್ತೀನಿ ಅಂದರೆ ಮಾಡ್ಬೋದು ಆ ಥರನೇ. ಬಟ್ ಹೆಂಚಿನ ಮೇಲೆ ತೊಟ್ಟಿದ್ರೆ ಚೆಂದ. ನೋಡ್ತಾ ಇದ್ದೀರಲ್ಲ, ಈ ಥರ ನಾನು ಹೆಂಚು ಮೇಲೆ ತೊಡ್ಕೊತಾ ಇದ್ದೀನಿ. ಏನು ಸುಡಲ್ಲ, ಕೈ ಸುಡುತ್ತೆ ಕೆಲವೊಬ್ರು ಅನ್ಕೊತಾರೆ, ಏನಿಲ್ಲ. ನಾವು ಫಸ್ಟು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ನಾವು ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು ತೊಟ್ಟಬಾರ್ದು, ಯಾಕೆಂದರೆ ರೊಟ್ಟಿ ಸೀದೋಗ್ಬಿಡುತ್ತೆ ಫಸ್ಟೇ, ಅದು ಬೇಯಲ್ಲ, ಅದು ಸೀದೋಗ್ಬಿಡುತ್ತೆ ಬೇಯೋಕ್ಕೆ ಮುಂಚೆನೇ. ಕಡಿಮೆ ಉರಿ ಇಟ್ಕೊಂಡು ಫಸ್ಟು ನಾವು ತೊಟ್ಬಿಟ್ಟು ಆಮೇಲೆ ಮೀಡಿಯಮ್ ಫ್ಲೇಮ್ ಇಡಬೇಕು ರೊಟ್ಟಿನ, ಗೊತ್ತಾಯ್ತಾ? ಆಮೇಲೆ ಬೇಕಾದರೆ ನೀವು ಫುಲ್ ಒಂದು ಸೈಡ್ ಬೆಂದಾದಮೇಲೆ ನಾವು ಜಾಸ್ತಿ ಉರಿ ಇಟ್ಕೊಬೋದು. ಫಸ್ಟ್ ಅದಕ್ಕೆ ಆಯಿಲ್ ಹಾಕ್ಬೇಡ್ರಿ, ಸ್ವಲ್ಪ ಬೆಂದಾದಮೇಲೆ ನಾವು ಆಯಿಲ್ನ ಹಾಕ್ಬೇಕು ಅದಕ್ಕೆ. ನೋಡಿ ಇವಾಗ ಸ್ವಲ್ಪ ಬೆಂದಿದೆ, ಆವಾಗ ಆಯಿಲ್ ಸ್ವಲ್ಪ ಹಾಕೋಬೇಕು. ನೋಡಿ ಈ ಥರ ರವೆ ಎಲ್ಲ ಕಲರ್ ಚೇಂಜ್ ಆಗುತ್ತೆ, ಹಸಿ ಇರೋದು ಸ್ವಲ್ಪ ಇದಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಥರ ಆದಮೇಲೆ ಅದನ್ನು ತಿರುವಾಕ್ರಿ. ನೋಡಿರಿ ಏನೂ ಆಗಿರಲ್ಲ, ಚೆನ್ನಾಗಿ ಬಂದಿರ್ತೈತೆ. ಆವಾಗ ಸಿಹಿಯೋದು ಇಲ್ಲ, ಏನಿಲ್ಲ, ಚೆನ್ನಾಗಿ ಬೇಯುತ್ತೆ, ಕಿತ್ಕೊಳೋದು ಇಲ್ಲ ನಾವು ಆವಾಗ ತಿರುವಾಕಿದ್ರೆ. ಫಸ್ಟೇ ಹಾಕ್ಬಿಟ್ರೆ ನಮಗೆ ಚೆನ್ನಾಗಿ ಬರಲ್ಲ. ನೋಡಿದ್ರಲ್ಲ ಹೇಗೆ ಮಾಡೋದು ರವೆ ರೊಟ್ಟಿ ಅಂತ. ಇದಕ್ಕೆ ಕೆಲವೊಬ್ಬೊಬ್ಬರು ಚಿರೋಟಿ ರವೆನೂ ಬಳಸ್ತಾರೆ. ನಾನು ಮಾಡಿರೋದು ಉಪ್ಪಿಟ್ಟು ರವೆ. ನಮ್ಮ ಕಡೆ ಎಲ್ಲ ಉಪ್ಪಿಟ್ಟು ರವೆಯಲ್ಲೇ ನಾವು ಮಾಡೋದು, ನಾವೇನು ಚಿರೋಟಿ ರವೆ ಇದಕ್ಕೆಲ್ಲ ಬಳಸಲ್ಲ. ಈರುಳ್ಳಿ ತುಂಬ ದಪ್ಪದಾಗಿದ್ದರೆ 2 ತೊಗೊಳ್ಳಿ ಸಾಕು, ಮೀಡಿಯಮ್ ಇದ್ದರೆ 3 ತೊಗೊಳ್ಳಿ. ಮೆಣಸಿನ್ಕಾಯಿ ನಿಮ್ಮ ಖಾರ ಹೆಂಗಿರ್ತೈತೋ ಹಂಗೆ ನೋಡ್ಕೊಳ್ಳಿ ಹಾಕ್ಕೊಳ್ಳಿ. ನಾನು 8 ಹಾಕ್ಕೊಂಡಿದ್ದೀನಿ, ಅದು ತುಂಬ ಖಾರ ಇರಲಿಲ್ಲ, ಮೀಡಿಯಮ್ಮಲ್ಲಿತ್ತು ಅಂತ. ನಾನು ಮಾಡಿದ ಅಳತೆಯಲ್ಲಿ ನನಗೆ 8 ರೊಟ್ಟಿ ಆಯಿತು. ನಿಮ್ಗೇನಾದರೂ ಇನ್ನೂ ಜಾಸ್ತಿ ರೊಟ್ಟಿ ಬೇಕು ಅಂದರೆ ನಾನು ಹೇಳಿದ್ದನ್ನು ಎಲ್ಲಾದರೂ ಡಬಲ್ ಹಾಕ್ಕೊಡಿ ಎಲ್ಲ ಪದಾರ್ಥಗಳನ್ನು. ನಿಮ್ಗೆ ಎಷ್ಟು ಬೇಕು, ಎಷ್ಟು ಜನ ಇದ್ದೀರಾ ಅಂತ ನೋಡಿಕೊಂಡು. ರವೆ ರೊಟ್ಟಿನ ನಾವು ತುಪ್ಪ ಜೊತೆ ತಿಂತೀವಿ. ಕೆಲವೊಬ್ಬರು ಇದಕ್ಕೆ ಚಟ್ನಿ ಪುಡಿಲಿ ತಿಂತಾರೆ, ಕೆಲವೊಬ್ಬರು ಇದಕ್ಕೆ ಕೆಂಪು ಚಟ್ನಿ ಮಾಡ್ಕೊತಾರೆ. ಇದು ಸಾಂಬಾರಲ್ಲೂ ತಿನ್ಬೋದು. ಇದು ಎಲ್ಲ ಕಾಂಬಿನೇಷನ್ಗೂ ಸೂಟ್ ಆಗುತ್ತೆ. ನೋಡಿದ್ರಲ್ಲ ಹೇಗೆ ಮಾಡೋದು ರೊಟ್ಟಿನ ಅಂತ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟ್ ಹಾಕಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ.